Hassan ಸಂಸದ ಪ್ರಜ್ವಲ್ ರೇವಣ್ಣ ಅವರ ಅಶ್ಲೀಲ ವಿಡಿಯೋ ವಿಚಾರ ಅವರ ಮನೆತನವನ್ನು ಮಾತ್ರ ಹಾಳು ಮಾಡಿಲ್ಲ, ಹಾಸನದ ಹಲವು ಕುಟುಂಬಗಳ ಮನೆಗಳನ್ನೇ ಮುರಿದಿದೆ. ಪ್ರಜ್ವಲ್ ರೇವಣ್ಣ ಅವರಿಂದ ನಡೆದಿದೆ ಎನ್ನಲಾದ ಲೈಂಗಿಕ ದೌರ್ಜನ್ಯದ ಪ್ರಕರಣದ ಹಲವು ಸಂತ್ರಸ್ತೆಯರು, ಅಸಂಖ್ಯಾತ ಮಹಿಳೆಯರು ಮತ್ತು ಅವರ ಮಕ್ಕಳು ಭವಿಷ್ಯದ ಗಂಡಾಂತರಕ್ಕೆ ಸಿಲುಕಿ ಒದ್ದಾಡುವಂತಾಗಿದೆ. ಮನೆಯಿಂದ ಹೊರಬಂದು ತಲೆ ಎತ್ತಿ ಓಡಾಡೋಕ್ಕಾಗ್ತಾ ಇಲ್ಲ, ಅಂತಹ ಸ್ಥಿತಿಯನ್ನು ತಲುಪಿದ್ದಾರೆ ಸಂತ್ರಸ್ತೆಯರು. ನಮ್ಮ ಕುಟುಂಬದವರೇ ನಮ್ಮನ್ನು ಅಣಕಿಸ್ತಾ ಇದ್ದಾರೆ, ತಿರಸ್ಕಾರದಿಂದ ನೋಡ್ತಾ ಇದ್ದಾರೆ ಅಂತ ಮಹಿಳೆಯೊಬ್ಬರು ಅಳಲನ್ನ ತೋಡ್ಕೋತಾರೆ. ಒಂದು ಕಡೆ ಸಂಸದರಿಂದಲೇ ಮಾನಹಾನಿ, ಮತ್ತೊಂದು ಕಡೆ ಅವರ ಸಹೋದ್ಯೋಗಿಗಳೇ ವೃತ್ತಿ ಸಾಮರ್ಥ್ಯವನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ವೃತ್ತಿಗೆ ಸಂಬಂಧಿಸಿದಂಥ ಸಂಘಟನೆಯ ಪದಾಧಿಕಾರಿ ಹುದ್ದೆಗೂ ರಾಜೀನಾಮೆ ಕೊಟ್ಬಿಟ್ಟು ಹೋಗಿ ನೀವು ಅಂತೇಳಿ ಸಂತ್ರಸ್ತೆಯರಿಗೆ ಜೋರು ಮಾಡ್ತಾ ಇದ್ದಾರೆ. ಇದು ಆ ಸಂತ್ರಸ್ತೆಯರು ಪಡ್ತಾ ಇರುವಂಥ ಪಾಡು. ಕುಟುಂಬದ ಸದಸ್ಯರು ಮತ್ತು ಬಂಧು ಬಳಗದವರು ಕೂಡ ಅವ್ರ ಜೊತೆ ಮಾತಾಡೋದನ್ನು ನಿಲ್ಲಿಸ್ಬಿಟ್ಟಿದ್ದಾರಂತೆ. ಯಾರು ಈ ವಿಡಿಯೋದಲ್ಲಿ ಇದ್ದಾರೆ ಅನ್ನೋ ಅಂತ ಹೇಳ್ತಾರಲ್ಲ, ಆ ಸಂತ್ರಸ್ತೆಯರ ಕುಟುಂಬದ ಸದಸ್ಯರು ಮತ್ತು ಬಂಧು ಬಳಗದವರು ಯಾರು ಕೂಡ ಆ ಸಂತ್ರಸ್ತೆಯರನ್ನು ಮಾತನಾಡಿಸ್ತಾ ಇಲ್ಲ. ಯಾವುದೇ ಕಾರ್ಯಕ್ರಮಗಳಿಗೂ ಸಂತ್ರಸ್ತೆಯರಿಗೆ ಆಹ್ವಾನವನ್ನು ಕೊಡ್ತಾ ಇಲ್ಲ. ಆ ಇಡೀ ಕುಟುಂಬಕ್ಕೇ ಜನ ಹತ್ರ ಸೇರಿಸ್ತಾ ಇಲ್ಲ, ಅವರ ಜೊತೆ ಯಾರು ಮಾತಾಡ್ತಾ ಇಲ್ಲ. ಅಂತಹ ಹೀನಾಯ ಪರಿಸ್ಥಿತಿಗೆ ಸಂತ್ರಸ್ತೆಯರ ಕುಟುಂಬ ಬಂದು ತಲುಪಿದೆ. ಮತ್ತು ಈ ಹಗರಣ ಹೊರ ಬಂದಾಗ್ಲಿಂದನೂ ಅವಮಾನವನ್ನು ತಾಳಲಾಗದೆ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಕೂಡ ಹಲವು ಸಂತ್ರಸ್ತೆಯರು ಯೋಚನೆ ಮಾಡಿದ್ರಂತೆ. ಆದರೆ ಆದರೆ ಅವರ ಮಕ್ಕಳ ಮುಖವನ್ನು ನೋಡಿಕೊಂಡು ಆತ್ಮಹತ್ಯೆ ಮಾಡ್ಕೋಬಾರ್ದು ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಮತ್ತು ಈ ಸಂದರ್ಭದಲ್ಲಿ ಕೆಲವರು ಅವರಿಗೆ ಸಪೋರ್ಟಾಗಿ ನಿಂತಿರೋದು ಅವರಿಗೆ ಧೈರ್ಯ ತಂದುಕೊಟ್ಟಿದೆ. ಏಪ್ರಿಲ್ ಇಪ್ಪತ್ತೆರಡರಂದೇ ಅಶ್ಲೀಲ ವಿಡಿಯೋ ಕ್ಲಿಪ್ಪಿಂಗ್ ಮತ್ತು ಚಿತ್ರಗಳು, ವಿಡಿಯೋ ಕರೆಗಳ ಸ್ಕ್ರೀನ್ಶಾಟ್ಗಳು ಬಹಿರಂಗವಾಗುತ್ತೆ. ಅಲ್ಲಿಂದ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದ ಹಲವು ಮಹಿಳೆಯರು ಇನ್ನೂ ಇವತ್ತಿಗೂ ಆಘಾತದ ಸ್ಥಿತಿನಲ್ಲೇ ಇದ್ದಾರೆ. ಇನ್ನು ಕೆಲವರು ಆ ಸಂತ್ರಸ್ತರಿಗೆ ಹೇಳ್ತಾ ಇದ್ದಾರಂತೆ, ನೀವು ಒಪ್ಪಿಕೊಂಡೇ ಆ ಕೃತ್ಯವನ್ನು ಮಾಡಿದ್ದೀರಿ, ಈಗ ಸುಮ್ಮನೆ ನೀವೇನೇನೋ ಹೇಳ್ತಾ ಇದ್ದೀರಿ ಅಂತ ಅವರಿಗೆ ಅವಮಾನ ಕೂಡ ಮಾಡ್ತಾ ಇದ್ದಾರೆ. ಕೆಲವೇ ಸೆಕೆಂಡುಗಳ ವಿಡಿಯೋ ದೃಶ್ಯವನ್ನು ನೋಡಿ ಒಪ್ಪಿತ ಕ್ರಿಯೆ ಅಂತ ಹೇಗೆ ತೀರ್ಮಾನ ಮಾಡ್ತೀರಿ? ನಾವು ಅಷ್ಟೊಂದು ಹೇಳಿದ್ವಿ ವಿಡಿಯೋ ಮಾಡಬೇಡಿ, ದಯವಿಟ್ಟು ಮಾಡಬೇಡಿ ಅಂತ ಹೇಳ್ಕೊಂಡ್ರು ಕೂಡ ಆತ ವಿಡಿಯೋ ಮಾಡಿಕೊಂಡ, ನಮಗೆ ಹೆದರಿಸ್ದ, ನಾನು ಈ ವಿಡಿಯೋ ಮಾಡ್ಕೋತೀನಿ ಅಷ್ಟೇ, ಇದನ್ನು ಯಾರಿಗೂ ತೋರಿಸಲ್ಲ, ಆಮೇಲೆ ನಾನು ಡಿಲೀಟ್ ಮಾಡಿಬಿಡ್ತೀನಿ ಅಂತ ಹೇಳ್ದ, ಅದಕ್ಕಾಗಿ ನಾವು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಒಪ್ಪಿಗೆನ ಕೊಟ್ವಿ, ಇದ್ರಲ್ಲಿ ನಮ್ಮದೇನು ತಪ್ಪಿಲ್ಲ, ಆತ ಎದುರಿಸಿದ್ದಕ್ಕೆ ನಾವು ಈ ಥರ ಕೆಲಸ ಮಾಡಬೇಕಾಯಿತು ಅಂತೇಳಿ ಸಂತ್ರಸ್ತೆಯರು ಅಳಲನ್ನು ತೋಡ್ಕೋತಾ ಇದ್ದಾರೆ. ಮತ್ತು ದೌರ್ಜನ್ಯಕ್ಕೆ ಒಳಗಾದಂತಹ ಮಹಿಳೆಯರು ತಮ್ಮ ಪತಿ ಮತ್ತು ಮನೆಯ ಇತರರ ಸದಸ್ಯರಿಗಿಂತ ತಮ್ಮ ಮಕ್ಕಳಿಗೆ ಈ ವಿಚಾರವನ್ನು ವಿವರಿಸೋದು ಕಷ್ಟವಾಗ್ಬಿಟ್ಟಿದೆ. ಯಾಕಂದರೆ ಇವತ್ತೆಲ್ಲರ ಕೈಲೂ ಮೊಬೈಲ್ ಇದೆ, ಪ್ರತಿಯೊಂದು ಮಕ್ಕಳು ಮೊಬೈಲ್ ಇಟ್ಕೊಂಡಿರ್ತಾರೆ. ಈ ಅಶ್ಲೀಲ ವೀಡಿಯೋಗಳು ಮತ್ತು ಸ್ಕ್ರೀನ್ಶಾಟ್ಗಳು ಎಲ್ಲ ಮೊಬೈಲ್ಗಳಲ್ಲೂ ಹರಿದಾಡ್ತಾ ಇದೆ. ಅಲ್ಲಿ ಈ ಫೋಟೋ ವೀಡಿಯೋಗಳನ್ನು ಅವ್ರ ಮಕ್ಕಳೇನಾದರೂ ನೋಡಿಬಿಟ್ರೆ ಆ ಸಂತ್ರಸ್ತರಿಗೆ ಖಂಡಿತವಾಗಿ ಪ್ರಶ್ನೆ ಮಾಡ್ತಾರೆ. ಆಗ ಈ ಸಂತ್ರಸ್ತೆಯರು ಏನು ಹೇಳೋಕ್ಕಾಗತ್ತೆ ಮಕ್ಕಳ ಜೊತೆ, ಇದು ನಮಗೆ ಹೇಗೆ ನಾವು ಮಕ್ಕಳನ್ನ ಫೇಸ್ ಮಾಡ್ತೀವಿ ಅಂತ ಗೊತ್ತಾಗ್ತಿಲ್ಲ ಅಂತ ಹಲವು ಸಂತ್ರಸ್ತೆಯರು ಇವತ್ತಿಗೂ ಕಣ್ಣೀರಾಗ್ತಾ ಇದ್ದಾರೆ. ಜೊತೆಗೆ ದೌರ್ಜನ್ಯಕ್ಕೆ ಒಳಗಾದಂಥ ಮೂವರು ವಿದ್ಯಾರ್ಥಿನಿಯರು ತಮ್ಮ ಅಧ್ಯಯನವನ್ನು ಅರ್ಧಕ್ಕೆ ನಿಲ್ಲಿಸಿ ಅವರವ್ರ ಮನೆಗೆ ಹೊರಟೋಗಿದ್ದಾರೆ. ಕೆಲವ್ರದ್ದು ನಿಶ್ಚಿತಾರ್ಥ ನಿಶ್ಚಯವಾಗಿತ್ತು, ಅದೆಲ್ಲವೂ ಕೂಡ ಮುರಿದು ಬಿದ್ದಿದೆ. ಕೇವಲ ಅವ್ರು ಮಾತ್ರ ಅಲ್ಲ, ಇಡೀ ಅವ್ರ ಕುಟುಂಬಕ್ಕೇ ಕಪ್ಪು ಛಾಯೆ ಆವರಿಸ್ಕೊಂಡ್ಬಿಟ್ಟಿದೆ. ಅವ್ರ ಕುಟುಂಬದ ಯಾರ ಜೊತೆನೂ ಮಾತಾಡಲಿಕ್ಕೆ ತಯಾರಿಲ್ಲ. ಆ ಕುಟುಂಬದ ಹೆಣ್ಣು ಮಕ್ಕಳನ್ನು ಯಾರೂ ಮದುವೆ ಆಗ್ತಿಲ್ಲ. ಆ ಕುಟುಂಬದವ್ರ ಜೊತೆ ಮಾತಾಡಲಿಕ್ಕೆ ಯಾರೂ ತಯಾರಿಲ್ಲ. ಅಂತಹ ಪರಿಸ್ಥಿತಿಗೆ ಇವತ್ತು ಹಾಸನದ ಬಹುಪಾಲು ಕುಟುಂಬಗಳು ಬಂದು ನಿಂತಿದೆ. ಇದಕ್ಕೆಲ್ಲ ಕಾರಣವಾಗಿದ್ದು ಆ ಅಶ್ಲೀಲ ವಿಡಿಯೋ ಮತ್ತು ಆ ವ್ಯಕ್ತಿ. ಒಬ್ಬ ಮಾಡಿದ ತಪ್ಪಿಗೆ ಇವತ್ತು ನೂರಾರು ಕುಟುಂಬಗಳು ಒಡೆದು ಹೋಳಾಗ್ತಾ ಇದೆ. ಇದಕ್ಕೆ ಏನು ಪರಿಹಾರ ಅನ್ನೋದು ಮಾತ್ರ ಇವತ್ತಿಗೂ ಯಾರಿಗೂ ಗೊತ್ತಾಗ್ತಿಲ್ಲ.